ಹಲೋ.
ಹಲೋ ವಿರಾಟ್, ನಾನು ಸುಭದ್ರ, ಚಂದ್ರಕಲಾ ಅವ್ರ ಅಮ್ಮ ಕಣಪ್ಪ, ನಿಮ್ಮತ್ತೆ.
ಅತ್ತೆ?
ಹೌದು ಕಣಪ್ಪ, ಚಂದ್ರಕಲಾ ನನಗೆಲ್ಲ ಈಗಷ್ಟೇ ಹೇಳಿದ್ಲು, ನೀನು ನಮ್ಮ ಅತ್ತಿಗೆ ಜಗದೀಶ್ವರಿಯವ್ರ ಮಗ ಅಂತ.
ಅಂದ್ರೆ ಇಷ್ಟು ದಿನ ಚಂದ್ರಕಲನ್ಗೆ ನಾನು ಯಾರು ಅಂತ ಗೊತ್ತಿದ್ರು ಅವಳು ಏನು ನನ್ನ ಹತ್ರ ಹೇಳಲಿಲ್ಲ ಅಂತಾಯ್ತು.
ಅದಕ್ಕೆಲ್ಲ ಕಾರಣ ಇದೆ ವಿರಾಟ್. ಚಂದ್ರಕಲಾ ಮೊದಲು ಅವಳ ಮೇಲೆ ಹೊರಿಸಿರೋ ಆರೋಪನ ಸುಳ್ಳು ಅಂತ ಪ್ರೂವ್ ಮಾಡ್ಕೊಂಡು ಅದಾದ್ಮೇಲೆ ನಿನ್ ಮೇಲಿರೋ ಪ್ರೀತಿನ ನಿನ್ನ ಹತ್ರ ಹೇಳ್ಬೇಕು ಅನ್ಕೊಂಡಿದ್ಲು.